ಸರ್ಕಾರದೊಂದು ಇಷ್ಟೇ ಅಡಿ ಅಂತ ಉಂಟು ಮಾಡಲಿಕ್ಕೆ, ಅದಕ್ಕಿಂತ ಜಾಸ್ತಿ ಮಾಡಲಿಕ್ಕಿಲ್ಲ, ಪರ್ಮಿಷನ್ ಕೊಡುವುದಿಲ್ಲ.
ಓಕೆ
ಅದು ಆದರೆ ಒಂದು ಎರಡೂವರೆ ಕೋಟಿ ಬೇಕೆ, ಮಿನಿಮಮ್ ಎರಡೂವರೆ ಕೋಟಿ ಬೇಕು.
ಓಕೆ
ಅದಿಟ್ಟು ಮತ್ತೆ ಶೀಟೆಲ್ಲ ಇದು ಮಾಡಿ ಬೋಟಿಗೆ ಒಂದು ಇದು ರೂಪರೇಷೆ ಬರ್ತದೆ, ಅದು ಕಾರ್ಪೆಂಟರೆಲ್ಲ ಕರೆಕ್ಟ್ ಮಾಡ್ತಾರೆ.
ಹಾಂ ಓಕೆ. ಎಷ್ಟು ದಿನ ಆಗುತ್ತೆ ಅದು?
ಒಂದು ಬೋಟಿಗೆ ಒಂದು ಮಿನಿಮಮ್ ಒಂದು ನಾಲ್ಕು ನಾಲ್ಕು ತಿಂಗಳು. ಇಲ್ಲಿ ಐಸೆಲ್ಲ ಫ ಇಲ್ಲಿ ಫ್ರಂಟಲ್ಲಿ ಹಾಕಿ ಅಲ್ಲಿ ಹಿಂದ್ಗಡೆ ಮೀನು ಹಾಕ್ತಾ ಹಾಕ್ತಾ ಸ್ಟೋರ್ ಮಾಡ್ತಾ ಮಾಡ್ತಾ ಬರ್ತಾರೆ. ಸಾಧಾರಣ ಒಂದು ಹದಿನೈದು ಟನ್ ಇಪ್ಪತ್ತು ಟನ್ ಮೇಲೆ ಉಂಟು. ಬೋಟ್ ತಿರುಗಿಸುವಾಗ ಇದೆ, ಈ ಸೈಡ್ ಲೆಫ್ಟ್ ಬೇಕಾದ್ರೆ ಲೆಫ್ಟ್, ರೈಟ್ ಬೇಕಾದ್ರೆ ರೈಟ್ ತಿರುಗ್ತದೆ.
ಹಡಗು ಹಡಗು ಯಾವ ರೀತಿ ತಯಾರು ಮಾಡ್ತಾರೆ ಅಂತ ನೋಡಕ್ ಹೋಗ್ತಾ ಇದೀನಿ, ಬನ್ನಿ ಸಂತೋಷ್ ಅವ್ರು ಕರ್ಕೊಂಡು ಹೋಗಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಡೀ ಮಲ್ಪೆ ಬಂದರೆ ಕಾಣಿಸ್ತಾ ಇದೆಯಲ್ಲ.
ಇದು ಮೇಯ್ನ್ ಇದು ಇದರಲ್ಲೇ ಇರೋದು, ಇದು ಫ್ಯಾನ್ ಅಂತ ಹೇಳ್ತಾರೆ. ಸಾಧಾರಣ ಒಂದು ಐನೂರು ಮೇಲೆ ಇದು ಮಾಡಿದೆ ರಿಪೇರಿ, ಎರಡು ಬರ್ತಾ ಉಂಟು ಹೋಗ್ತಾ ಉಂಟು ಡೈಲಿ.
ಹ್ಮ್ ಎಷ್ಟು?
ಅದೆಲ್ಲ ಹಾಗೆ ಈಗ ಇದು ಮಾಡಿ ಇಳಿಸಿದ್ದು ನಾವು.
ಓ ಓಕೆ.
ಒಂದು ವರ್ಷಕ್ಕೆ ಮಿನಿಮಮ್ ಮಾಡ್ತಾರೆ, ಯಾರಾದರೂ ಮಾಡ್ತಾ ಇರ್ತಾರೆ, ಇಲ್ಲಾಂದರೆ ಅದು ರಸ್ಟ್ ಹಿಡಿತಲ್ಲ, ಪುನಃ ಅವರಿಗೆ ಡಬಲ್ ಖರ್ಚಾಗ್ತದೆ.
ಹಾಂ
ಒಂದು ಹದಿನೈದು ಇಪ್ಪತ್ತು ಟನ್ ಕೆಪಾಸಿಟಿ ಉಂಟು ಒಳಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಇನ್ನು ಇದಕ್ಕೆ ಬೋಟ್ ತಾಗುದಕ್ಕೆ ಕಟ್ಟುದು, ಅಲ್ಲಿ ಹೋಗಿ ಕಟ್ಟಿದಿರಲ್ಲ ಹಗ್ಗ ಉದ್ದದ್ದು.
ಹಾಂ ಹಾಂ
ಈಗ ಪೇಂಟರ್ ಅವರೇ ನೂರೈವತ್ತು ಲೀಟ್ರ್ ಮಿನಿಮಮ್.
ಹಾಂ ಹಾಂ ಎಷ್ಟು ದಿನ ಬೇಕಾಗುತ್ತೆ ಪೇಂಟ್ ಮಾಡೋದಕ್ಕೆ?
ಅದೊಂದು ಎರಡು ಮೂರು ದಿವಸ ಅಷ್ಟು.
ಎಲ್ಲ ರಿಪೇರಿ ಇಲ್ಲಿ ಮಾಡ್ತಾ ಇರೋದು.
ಪೇಂಟಿಂಗ್ ಆ್ಯಕ್ಚುಲಿ ಪೇಂಟ್ ಇಲ್ಲದ್ರೆ ಅದು ಪುನಃ ಚಿ ಇದು ಚಿಪ್ಪೆಲ್ಲ ಇಡ್ತದೆ, ಮತ್ತು ಇದು ಕಬ್ಬಿಣ ಅಲ್ವಾ, ಅದು ಪುನಃ ಇದು ಅದು ಕಬ್ಬಿಣದ ಇದು ಇರ್ತದೆ, ತುಕ್ಕು ಇರ್ತದೆ.
ಹಾಂ, ತುಕ್ಕಿಡಿಯುತ್ತೆ. ಈ ಮರದ್ದಾದ್ರೆ?
ಮರದ ಮರದ್ದು ಕೂಡ ಹಾಗೆ, ಮರದ ಕೂಡ ಪೇಂಟ್ ಮಾಡ್ತೇವೆ, ಮರದ ಕೂಡ ಪೇಂಟ್ ಮಾಡ್ತೇವೆ.
ಓಕೆ.
ಮತ್ತು ಇದೆಲ್ಲ ನಮ್ಮದು ಕಲರ್ ಕೋಡು, ಅದು ಸ್ಟೇಟ್ ಗೌರ್ಮೆಂಟದ್ದು, ಕರ್ನಾಟಕ ಸ್ಟೇಟ್ ಈ ಇದೇ ಕಲರ್ ಮಾಡಬೇಕು.
ಹ್ಮ್. ಆತ್ಮೀಯರೇ, ಮಲ್ಪೆಯ ಮತ್ತೊಂದು ವಿಶೇಷ ವಿಡಿಯೋಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಕರಾವಳಿಯಲ್ಲಿರುವಂತಹ ಕೆಲವೊಂದು ವಿಶೇಷ ಸಂಗತಿಗಳನ್ನ, ಇಲ್ಲಿರುವಂತಹ ಜನಜೀವನ ಶೈಲಿಯನ್ನು ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳಿ ಡಿಜಿಟಲ್ ಮಾಧ್ಯಮದಲ್ಲಿ. ಹಾಗಾಗಿ ನಾನು ಮಲ್ಪೆ ಸೀರೀಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹೋಗ್ತಾ ಇರೋದು ಬೋಟ್ ಮೇಕಿಂಗ್. ಮಲ್ಪೆಯಲ್ಲಿ ಹಡಗುಗಳನ್ನ ಯಾವ ರೀತಿ ತಯಾರು ಮಾಡ್ತಾರೆ, ಕೆಟ್ಟೋದಂಥ ಹಡಗುಗಳನ್ನ ಯಾವ ರೀತಿ ರಿಪೇರಿ ಮಾಡ್ತಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ನೋಡ್ಬೋದು, ಮಲ್ಪೆಲಿ ಸಾಕಷ್ಟು ಸಂಘಗಳಿದೆ. ಮಲ್ಪೆ ಮೀನುಗಾರರ ಸಂಘ ಇಪ್ಪತ್ನಾಲ್ಕು ಸಂಘಗಳಿದೆ. ಅದರಲ್ಲಿ ಆ ಕೆಲವೊಂದು ವಹಿವಾಟುಗಳಿರ್ಬೋದು, ಕೆಲವೊಂದು ಮೀನುಗಾರರಿಗೆ ಸಂಬಂಧಪಟ್ಟಂತ ತೊಂದರೆಗಳಿರ್ಬೋದು, ಅದನ್ನೆಲ್ಲ ನೋಡ್ಕೊಳ್ಳೋದಕ್ಕೆ ಒಂದು ಸಂಘ ಅಂತ ಇದೆ. ಇಲ್ಲಿ ಹೋಗಿ ನಾನು ಇವತ್ತು ಹೋಗ್ತಾ ಇರೋದು ಹಡಗುಗಳ ತಯಾರಿಕೆ ಆಗಿರ್ಬೋದು, ಹಡಗುಗಳ ಸ್ಪೇರ್ ಪಾರ್ಟ್ಸ್ ಆಗಿರ್ಬೋದು, ಹಡಗುಗಳ ರಿಪೇರಿ ಯಾವ ರೀತಿ ಮಾಡ್ತಾರೆ ಅಂತ ಇಲ್ಲಿ ಇರುವಂತ ಸಂತೋಷ್ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸಂತೋಷ್ ಸರ್, ಎಷ್ಟು ವರ್ಷದಿಂದ ನೀವು ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಮಸ್ತೆ. ನಾವು ಸ್ಟಾರ್ಟಿಂಗ್ ಒಂದು ಐದಾರು ಐದು ವರ್ಷದಿಂದ ಐದಾರು ವರ್ಷ ಆಯಿತು.
ಐದಾರು ವರ್ಷದಿಂದ. ಅದಕ್ಕಿಂತ ಮುಂಚೆ?
ಮುಂಚೆ ಬೋಟ್ ಬೋಟ್ ಫ ಪರ್ಸಿನ್ ಬೋಟ್ ತಾಂಡೆಲಾಗಿ ಮತ್ತು ಅದರಲ್ಲಿ ದುಡಿತಿದ್ದೆ.
ಓಕೆ.
ಫಿಶಿಂಗ್ ಇದರಲ್ಲಿ ಮುಂಚಿನಿಂದ ಫಿಶಿಂಗಲ್ಲೇ ಇದ್ದದ್ದು.
ಹೌದು.
ಈಗ ಒಂದು ಫಿಫ್ಟಿ ಟೂ ಇಯರ್ಸ್ ಆಯಿತು.
ಹಾಂ,
ಅದರಲ್ಲಿ ಒಂದು ಐದಾರು ವರ್ಷ ಈ ಸರ್ವಿಸ್ ಮಾಡ್ತಾ ಇದ್ದೇನೆ.
ಇವಾಗ ಹೆಂಗೆ ಹಡಗುಗಳನ್ನ ತಯಾರು ಮಾಡೋದು ಹೆಂಗೆ, ರಿಪೇರಿ ಮಾಡೋದು ಹೆಂಗೆ?
ರಿಪೇರಿ ಏನಾದರೂ ಡೇ
ಬನ್ನಿ ನೋಡ್ಕೊಂಡು ಮಾತಾಡೋಣ. ಎಲ್ಲಿ ಇದು? ಬಂದರಿನ ಪಕ್ಕದಲ್ಲೇ ಬರುತ್ತೆ.
ಮಲ್ಪೆ ಯೂನಿಯನ್ ಯೂನಿಯನ್ ಅಸೋಸಿಯೇಷನ್ ಅದು ಸರ ಮೀನುಗಾರ ಸಂಘ ಅದು.
ಹ್ಮ್, ಮಲ್ಪೆ ಮೀನುಗಾರರ ಸಂಘ. ಓಕೆ.
ಅದು ಸರ್ಕಾರ ಥ್ರೂ ಅಲ್ಲಿ ನಾವು ಟೆಂಡರ್ ತಗೊಂಡದ್ದು, ಇಷ್ಟು ವರ್ಷ ಅಂತ ಲೀಸ್ ಉಂಟು.
ಹಾಂ ಹ್ಞೂ
ಅದಕ್ಕೆ ಒಂದು ನಾ ನಾಲ್ಕೈದು ಯೂನಿಟ್ನವರು ತ್ರೀ ಸೆವೆಂಟಿ ಮತ್ತು ಚಿಕ್ಕ ಟ್ರಾಲ್ ಬೋಟು ಮತ್ತು ಡೀಪ್ ಸಿ ಬೋಟು ಮತ್ತು ಪರ್ಸನ್ ವಿಂಗ್ನವರು ಇನ್ವೆಸ್ಟ್ಮೆಂಟ್ ಮಾಡಿ ಇದು ಈಗ ನಡೆಸ್ತಾ ಇದ್ದಾರೆ.
ಹಾಂ ಓಕೆ ಓಕೆ. ಹ್ಞೂ ಹ್ಞೂ
ಇದು ಸ್ವಲ್ಪ ಎಲ್ರಿಗೂ ಪ್ರಯೋಜನವಾಗುದೆ.
ಹ್ಞೂ
ಎಲ್ಲಿ ಬೇರೆ ಔಟ್ಸೈಡೆಲ್ಲ ಜಾಸ್ತಿ ಉಂಟು, ಒಂದು ಬೋಟ್ ಹಿಡಿಯೋದಕ್ಕೆ ಐವತ್ತು ಸಾವಿರ ಹಾಗೆಲ್ಲ ಉಂಟು. ನಮ್ಮದೊಂದು ರೀಸನಬಲ್ ರೇಟ್ ಒಂದು ಇಪ್ಪತ್ತಾರು ಸಾವಿರ ಇಪ್ಪತ್ತೈದು ಸಾವಿರ ಹಾಗೆಲ್ಲ ಉಂಟು.
ಬೋಟ್ ಇದಂದ್ರೆ ಏನು?
ಆದರೆ Boat ಮೇಲೆ ಬರ್ತಾ ಉಂಟು ಅಲ್ಲಿ ಈಗ Boat ರಿಪೇರಿಗೆ ಆ ಸೈಡಲ್ಲಿ.
ಓಕೆ,
ಇದು ರಿಪೇ ರಿಪೇರಿ
ಹ್ಮ್ ಎಲ್ಲ ರಿಪೇರಿ ಇಲ್ಲಿ ಮಾಡ್ತಾ ಇರೋದು.
ಹಾಂ ರಿಪೇರಿ, ಹೌದು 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 ರಿಪೇರಿ.
ಓಕೆ, ಇಲ್ಲಿ ತಯಾರು ಮಾಡೋದು?
ತಯಾರು ಇದ್ದರೆ ಮಾಡ್ತೇವೆ.
ಹಾ,
ಈಗಿಲ್ಲ, ಈಗ ಫಿಶಿಂಗ್ ಸ್ವಲ್ಪ ಡಲ್ ಉಂಟು, ಯಾರು ಕೂಡ Boat ಮಾಡ್ತಾ ಇಲ್ಲ.
ಓಕೆ.
ಇಲ್ಲ ಮೀನು ಫಿಶಿಂಗ್ ಎಲ್ಲ ಒಳ್ಳೆ ಇದ್ದರೆ ಮಾಡ್ತಾರೆ.
ಇವಾಗ ಒಂದು ಬೋಟನ್ನ ತಗೊಂಡ್ರೆ, ಒಂದು ಹಡಗನ್ನ ತಗೊಂಡ್ರೆ ಸ್ಕ್ರಾಚ್ ಇಂದ ಹೆಂಗೆ ತಯಾರು ಮಾಡ್ತೀರಾ ಎಕ್ಸ್ಪ್ಲೈನ್ ಮಾಡಿ. ಹೆಂಗೆ ಸ್ಕ್ರಾಚ್ ಇಂದ ಇವಾಗ ಯಾವ ರೀತಿ ಕೆಲವೊಂದು ಸ್ಪೇರ್ ಪಾರ್ಟ್ಸ್ ಇರುತ್ತೆ, ಅದನ್ನೆಲ್ಲ ಜಾಯಿಂಟ್ ಮಾಡ್ಬೇಕಾಗಿರುತ್ತೆ, ಕೆಲವೊಂದು ನೀವೇನೇ ಇದು ಮಾಡ್ಬೇಕಾಗಿರುತ್ತೆ. ಇಷ್ಟಡಿ ಮಿನಿಮಮ್ ಇರ್ಬೇಕು ಅಂತ ಇರುತ್ತಾ ಅಥವಾ ಅವ್ರು ಹೇಳಿದ ತರ ಮಾಡ್ತೀರಾ ನೀವು?
ಇಲ್ಲ, ಅದು ಈಗ ಸರ್ಕಾರದೊಂದು ಇಷ್ಟೇ ಅಡಿ ಅಂತ ಉಂಟು ಮಾಡಲಿಕ್ಕೆ, ಅದಕ್ಕಿಂತ ಜಾಸ್ತಿ ಮಾಡಲಿಕ್ಕಿಲ್ಲ, ಪರ್ಮಿಷನ್ ಕೊಡುವುದಿಲ್ಲ.
ಓಕೆ,
ಅದಕ್ಕೆ ಮತ್ತೆ ಫಸ್ಟ್ ಸ್ಟಾರ್ಟಿಂಗೇ ನಾವು ಈಗ ಇದು ಇದು ಆ್ಯಕ್ಚುಲಿ ಮಿಡ್ಲಲ್ಲಿ ನಾವು ಅದಕ್ಕೆ ಮುಹೂರ್ತ ಮಾಡ್ತೇವೆ, ಪಾಟನ್ ಇಡ್ತೇವೆ. ಆ ಸ್ಟೈಲ್ ಕೆಳಗೆ ಫಸ್ಟಿಗೆ ಅದು ಇಡ್ತೇವೆ.
ಯಾವುದು ಅದು?
ಹಾಂ ಹಾಂ ಅದಿಟ್ಟು ಮತ್ತೆ ಶೀಟೆಲ್ಲ ಇದು ಮಾಡಿ ಬೋಟಿಗೆ ಒಂದು ಇದು ರೂಪರೇಷೆ ಬರ್ತದೆ, ಅದು ಕಾರ್ಪೆಂಟರೆಲ್ಲ ಕರೆಕ್ಟ್ ಮಾಡ್ತಾರೆ.
ಹಾಂ, ಓಕೆ. ಎಷ್ಟು ದಿನ ಆಗುತ್ತೆ ಅದು?
ಒಂದು ಬೋಟಿಗೆ ಒಂದು ಮಿನಿಮಮ್ ಒಂದು ನಾಲ್ಕು ನಾಲ್ಕು ತಿಂಗಳು
ಒಂದು Boat ತಯಾರು ಮಾಡ್ಬೇಕಂದ್ರೆ ಮಿನಿಮಮ್ ಅಂದ್ರೆ ನಾಲ್ಕು ತಿಂಗಳು.
ನಾಲ್ಕು ನಾಲ್ಕು ತಿಂಗಳು ಬೇಕು.
ಎಷ್ಟಡಿ ಎಷ್ಟಡಿ?
ಈಗ ಇಷ್ಟು ಇದೊಂದು ಎಪ್ಪತ್ತು ಫುಟ್ ಉಂಟು.
ಎಪ್ಪತ್ತು
ಹಾಂ, ಎಪ್ಪತ್ತು ಫುಟ್, ಎಪ್ಪತ್ತು ಮೀಟ್ರ್ ಇರಬೇಕು ಅದು.
ಅಷ್ಟಿದ್ಯಾ? ಓಕೆ. ಹಾ ಹಾ ಹಾ. ಇವಾಗ ಮರನ ಫಸ್ಟ್ ಯೂಸ್ ಮಾಡೋದು ಅಥವಾ ಕಬ್ಣನ?
ಇದು ಕಬ್ಬಿಣ ಎಲ್ಲ ಎಲ್ಲ ಕಬ್ಬಿಣ ಇದೆ, ಸ್ಟೀಲ್ Boat. ಹಾಂ, ಸ್ಟೀಲ್ Boat ಸೈಡ್ಗೆ ಅಷ್ಟೇ.
ಸ್ಟೀಲ್ ಬೋಟೆ. ಮರ ಅಂದ್ರೆ ಸೈಡಿಗೆ ಅಷ್ಟೇ ಬರೋದು.
ಮತ್ತೆಲ್ಲ ಇದೆಲ್ಲ ಫುಲ್ ಸ್ಟೀಲ್, ಮತ್ತು ಅದಕ್ಕೆ ಫೈಬರ್ ಹಾಕ್ತಾರೆ.
ಹಾ,
ಫೈಬರ್ ಅದರ ಹೊರಗಡೆ ಹೊಸ Boat ಮಾಡುವಾಗ ಫೈಬರ್ ಎಲ್ಲ ಮಾಡಿ ಕ್ಲಿಯರ್ ಆಗ್ತದೆ.
ಹ್ಮ್,
ಅಂತೂ ನಾಲ್ಕು ತಿಂಗಳು ಬೇಕೇ Boat ಮಾಡಲಿಕ್ಕೆ.
ಓಕೆ. ಇವಾಗ ಬೇ ಬೇಸಿಕಲಿ ಫಸ್ಟ್ ಸ್ಟಾರ್ಟ್ ಮಾಡೋದು ಇಲ್ಲಿಂದಲೇ.
ಹಾಂ, ಇಲ್ಲಿಂದ ಈ ಟ್ರ್ಯಾಕಲ್ಲಿ ನಾವು ಇಡ್ತೇವೆ.
ನೀವು ನೀವೆಲ್ಲ ಇದಕ್ಕೆ ರೆಡಿ ಮಾಡ್ಕೊಂಡಿರೋದು.
ಒಳ್ಳೆ ಇದು ಹಾಂ ಇದುಂಟು. ಅದು ಆದಮೇಲೆ ಅದು ಎತ್ತಿ ಆ ಟ್ರಾಲಿಯಲ್ಲಿ ಹಾಗೆ ಕೂತ್ಕೊಳಿಸ್ತೇವೆ.
ಇಲ್ಲಿ ಟ್ರಾಲಿ ನೋಡ್ತೀವಲ್ಲ.
ಹಾಂ, ಇದು ಇದು ಬೋಟು ಬೋಟೆಲ್ಲ ಮೇಲೆ ಕೆಳಗೆ ಇದರಲ್ಲೇ ಹೋಗೋದು.
ಓಕೆ
Boat ಮಾಡುವಾಗ ಇದೆಲ್ಲ ಇಡುವುದಿಲ್ಲ, ಜಸ್ಟ್ ಹೈಟ್ ಇರ್ತದೆ, ಮತ್ತೆ ಡೌನ್ ಮಾಡ್ತಾ ಬರ್ತೇವೆ ನಾವು.
ಓಕೆ ಓಕೆ.
ಇದರಲ್ಲಿ ಕೂತ್ಕೊಳಿಸ್ತೇವೆ, ಅದಕ್ಕೆ ಸ್ವಲ್ಪ ಕಷ್ಟ ಉಂಟು. ಅದು ಅದಕ್ಕೆ ಅವರು ಬ ಕೂತ್ಕೊಳಿಸಿ ಅವರು ಬರ್ತಾರೆ, ಅದನ್ನೆಲ್ಲ ಸೆಟ್ ಮಾಡಿ ಕೂತ್ಕೊಳಿಸ್ಲಿಕ್ಕೆ. ಅದು
ಹಾಂ ಹಾಂ ಹಾಂ. ಎಷ್ಟು ಟನ್ ಇದೆ ಹಾಗಾದ್ರೆ ಇದು? ವೆಯ್ಟ್ ಎಲ್ಲ ಎಷ್ಟು ಟನ್ ಬರುತ್ತೆ?
ಇದು ಒಂದು ಸಾಧಾರಣ ಒಂದು ಹದಿನೈದು ಟನ್ ಇಪ್ಪತ್ತು ಟನ್ ಮೇಲೆ ಉಂಟು.
ಮಿನಿಮಮ್ ಅಂದ್ರೆ ಅಷ್ಟಿರ್ಬೇಕು.
ಇಪ್ಪತ್ತು ಟನ್ ಇಪ್ಪತ್ತು ಟನ್ ಮೇಲೆ ಉಂಟು ಅದು, ಅಷ್ಟು ವೆಯ್ಟ್ ಅಷ್ಟು ಉಂಟು Boat.
ಓಕೆ, ಅಂದ್ರೆ ಇದು ರೆಡಿ ಇರುತ್ತಾ ಕಬ್ಣ ಎಲ್ಲ ಈ ತರ ಇದೆಲ್ಲ?
ಶೀಟ್ ತಂದು ಅದು ಮೋಲ್ಡ್ ಎಲ್ಲ ಮಾಡ್ತಾ ಮಾಡ್ತಾ ಹೋಗೋದು.
ಇಲ್ಲೇ ಮಾಡ್ತೀರಾ ಮೋಲ್ಡ್ ಎಲ್ಲಾನು?
ಇಲ್ಲಿ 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 ಇಲ್ಲಿ
ಇದೆಂತ ಇದು ಮೇನ್ ಏನು?
ಇದು ಮೇಯ್ನ್ ಇದೆ, ಇದರಲ್ಲೇ ಇರೋದು. ಇದು ಫ್ಯಾನ್ ಅಂತ ಹೇಳ್ತಾರೆ, ಪಾಪ್ಯುಲರ್.
ಓಕೆ ಓಕೆ, ಹಾ ಹಾ ಹಾ.
ಹಾಂ, ಕೆಳಗಡೆ ಇಂಜಿನ್ ಎಲ್ಲ ಒಳಗೆ ಇರ್ತದೆ.
ಇದು ಕೆಳಗಡೆ ಬರುತ್ತೆ.
ಇದು ಇದೇ ಒಂದು ಇರೋದು, ಇದರಲ್ಲೇ ಮೂವ್ ಆಗೋದು.
ಓಕೆ, ಎಷ್ಟು ಫ್ಯಾನ್ ಇರುತ್ತೆ? ಒಂದ್ ಒಂದೇ ಇದೇ ಮೇನ್ ಇದು.
ಒಂದೇ ಒಂದೇ ಇದೇ ಮೇನ್ ಇಂಜಿನ್.
ಅಂದ್ರೆ ಇದು ಇಂಜಿನ್ ಹೀಟ್ ಆಗ್ದಂಗೆ ವರ್ಕ್ ಆಗುತ್ತಾ?
ಇಂಜಿನ್ ಇದರಲ್ಲೇ ವರ್ಕ್ ಆಗ್ತಾ ಇರೋದು, ಎಲ್ಲಿ ಹೋಗುದು ಫ್ಯಾನಲ್ಲೇ ಇರೋದು.
ಓ ಓಕೆ ಓಕೆ.
ಇಂಜಿನ ಇಂಜಿನ್ ಆ್ಯಕ್ಚುಲಿ ಅದು ಫೋರ್ ನೈಂಟಿ ಫೈವ್ ತ್ರೀ ಫಿಫ್ಟಿದೆಲ್ಲ ಇಂಜಿನ್ ಇಂಜಿನ್ ಬೇರೆ ಬೇರೆ ಥರ ಉಂಟು. ಅದು ಚಿಕ್ಕ ಚಿಕ್ಕದಾದರೆ ಚಿ Boat ಚಿಕ್ಕದು ಮಾಡಿದೆ, ದೊಡ್ಡ ಬೋಟಿಗೆ ಇಷ್ಟು ದೊಡ್ಡದು ಅದು ಇದೇ ಇಂಜಿನ್ ಹಾಕಬೇಕಾಗ್ತದೆ.
ಹಾ, ಓಕೆ. ಇವಾಗ ನಾವು ಕೆಲವೊಂದು ಬೋಟ್ಗಳೆಲ್ಲ ನೋಡ್ತೀವಲ್ಲ ಹಡಗಲ್ಲಿ, ಕೆಲವೊಂದು ಮೀನೆಲ್ಲ ಶೇಖರಣೆ ಮಾಡ್ತಾರೆ, ಇದೇ ಪ್ಲೇಸ್
ಅದು ಇದಿಲ್ಲ, ಫ್ರಂಟ್ ಸೈಡಲ್ಲಿ ಇದೆ. ಇದು ಇಂಜಿನ್ ಸೈಡ್ ಬ್ಯಾಕ್, ಅದು ಬ್ಯಾಕ್ ಸೈಡ್ ಅಲ್ಲಿ ಹೌದು.
ಫ್ರೆಂಡ್. ಇದು ಬ್ಯಾಕ್ ಸೈಡ್ ನಾವು ನಿಂತಿರೋದು.
ಅದು ಫ್ರಂಟ್ ಸೈಡಲ್ಲಿ ಸ್ಟೋರೇಜ್ ಎಲ್ಲ ಫ್ರಂಟಲ್ಲಿ ಉಂಟು.
ಓಕೆ, ಇದೆಂತ?
ಇದು ಟರ್ನಲ್ಲಿ ಮಾಡೋದು ಇದರಲ್ಲಿ Boat ತಿರುಗಿಸುವಾಗ ಇದೆ. ಈ ಸೈಡ್ ಲೆಫ್ಟ್ ಬೇಕಾದ್ರೆ ಲೆಫ್ಟ್, ರೈಟ್ ಬೇಕಾದ್ರೆ ರೈಟ್ ತಿರುಗ್ತದೆ.
ಅಂದ್ರೆ
ಇದರಲ್ಲಿ ನಾವು ಗಾಡಿಯಾಗೆ ಮೂವ್ ಮಾಡ್ತೇವೆ. ಇದು ಲೆಫ್ಟ್ ಹೋಗ್ತದೆ ಸ್ಟೇರಿಂಗ್, ಅಲ್ಲಿ ಸ್ಟೇರಿಂಗ್ ಒಳಗೆ ಉಂಟು.
ಸ್ಟೇರಿಂಗು ಓ ಇಲ್ಲಿ ಬರುತ್ತಾ ಅದು ಸ್ಟೇರಿಂಗ್ದು?
ಇದರಲ್ಲಿ ಇದರಲ್ಲಿ ಟರ್ನ್ ಆಗುದು. ಹೌದು, ಚುಂಕಣಿ ಹೌದು ಇದರಲ್ಲಿ
ಓಕೆ, ಚಿಕಣಿ ಅಂತ ಹೇಳ್ತೀರಾ? ಓಕೆ, ಕೆಳಗಡೆ ಹಾಗಾದ್ರೆ ಇಷ್ಟೊಂದು ಇದಿರುತ್ತೆ, ಫುಲ್ ಪ್ಲೈನು. ಓಕೆ, ಅಲ್ಲಿ ಮೇ ಆ ಕಡೆ ಹೋಗಿ ನೋಡೋಣ ಬನ್ನಿ. ಅವೆಲ್ಲ ರಿಪೇರಿ ರಿಪೇರಿಗೆ ಬಂದ್.
ಅದು ಅದೆಲ್ಲ ಅದೆಲ್ಲ ಹಾಗೆ ಈಗ ಇದು ಮಾಡಿ ಇಳಿಸಿದ್ದು ನಾವು.
ಓ ಓಕೆ, ಇವಾಗ ಇದು ರೆಡಿ ಆಗ್ತದ ಸ್ಕ್ರಾಚ್ ಇಂದ ಅಥವಾ ರಿಪೇರಿಗೆ ಬಂದಿರೋದು ಇದು?
ಇದು ರಿಪೇರಿಗೆ ಪೇಂಟ್, ಫುಲ್ ಪೇಂಟ್ ಇದು.
ನಾನು ಹೊಸ್ದಾಗಿ ತಯಾರು ಮಾಡ್ತಿದ್ದೀರಾ ಅನ್ಕೊಂಡೆ, ಇಲ್ಲ ಫುಲ್ ಪೇಂಟಿಂಗು.
ಇಲ್ಲ, ಫುಲ್ ಪೇಂಟ್.
ಅಂದ್ರೆ ದೋಣಿ ಹಡಗಿಲ್ಲ ಎಷ್ಟು ದಿನಕ್ಕೊಂದ್ಸತಿ ಪೇಂಟಿಂಗ್ ಮಾಡ್ತಾರೆ?
ಇದು ಒನ್ ಇಯರ್ಗೆ ಟೂ ಇಯರ್ಗೆ ಎಲ್ಲ ಮೇಂಟೆನೆನ್ಸ್ ಮೇಲೆ ಇರ್ತದೆ.
ಹ್ಮ್ ಹ್ಮ್
ಹೊಸತಾದರೆ ಒಂದು ಎರಡು ವರ್ಷಕ್ಕೂ ಹಾಗೆ ಪೇಂಟ್ ಎಲ್ಲ ಮಾಡ್ತಾರೆ. ಇಲ್ಲದ್ರೆ ಒಂದು ವರ್ಷಕ್ಕೆ ಮಿನಿಮಮ್ ಮಾಡ್ತಾರೆ, ಯಾರಾದರೂ ಮಾಡ್ತಾ ಇರ್ತಾರೆ. ಇಲ್ಲಾಂದರೆ ಅದು ರಸ್ಟ್ ಹಿಡಿತಲ್ಲ, ಪುನಃ ಅವರಿಗೆ ಡಬಲ್ ಖರ್ಚಾಗ್ತದೆ.
ಹಾಂ, ಇವಾಗ ಒಂದು ಹಡಗು ತಯಾರು ಮಾಡ್ಬೇಕು ಅಂತ ಹೇಳಿದ್ರೆ ಎಷ್ಟು ದುಡ್ಡು ಬೇಕಾಗುತ್ತೆ ಒಂದು ಹಡಗು ತಯಾರು ಮಾಡೋದಕ್ಕೆ? ನೀವು ಒಂದು ಲಕ್ಷ ಇಪ್ಪತ್ತು ಅಂದ್ರಲ್ಲ, ಒಂದು ಕೋಟಿ ಇಪ್ಪತ್ತು ತಯಾರು ಮಾಡೋದಕ್ಕೆ.
ಒಂದು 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 ಕೋಟಿ ಇಪ್ಪತ್ತು ಎಲ್ಲ ಫುಲ್ ಇಂಜಿನ್ ಸೆಟ್ ಎಲ್ಲ ಹಾಕಿ ಅದೇ ಅದಾದರೆ ಎರಡೂವರೆ ಕೋಟಿವರೆಗೆ ಆಗ್ತದೆ.
ಹಾಂ ಹಾಂ ಓಕೆ.
ಯಾವುದು ಇದು ಇದೆಲ್ಲ ಇದು ಇದುಂಟಲ್ಲ, ಇದು ಪರ್ಸಿನ್ ಪರ್ಸಿನ್ ಅಂತ ಹೇಳ್ತಾರೆ.
ಓ ಇದೆಲ್ಲ
ಇದು ಡೀಪ್ ಸಿ.
ಹಾಂ ಓಕೆ
ಅದೆಲ್ಲ ಬ ಎರಡು ಸೆಟ್ ಬಲೆ ಎಲ್ಲ, ಅದಕ್ಕೆ ಬಲೆಗೆಲ್ಲ ಹಣ ಜಾಸ್ತಿ.
ಹಾಂ ಹಾಂ
ಅದು ಆದರೆ ಒಂದು ಎರಡೂವರೆ ಕೋಟಿ ಬೇಕೆ, ಮಿನಿಮಮ್ ಎರಡೂವರೆ ಕೋಟಿ ಬೇಕು.
ಓಕೆ. ಇವಾಗ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಇದು ಯಾವ Boat?
ಇದು deep sea deep sea deep Leyland boat, deep sea deep sea trawl trawl boat.
Leyland. Okay, ಎಷ್ಟು ದಿನಕ್ಕೆ ಹೋಗಿ ಬರುತ್ತೆ ಇದು?
ಇದು ಟೆನ್ ಡೇಸ್ಗೆ ಒಮ್ಮೆ ಬರೋದು.
ಟೆನ್ ಡೇಸಿಗೆ. ಹಂಗೆ ಸ್ಟೋರೇಜ್ ಎಲ್ಲ ತುಂಬಾ ದೊಡ್ಡದಿರ್ಬೇಕು.
ಎಲ್ಲ ಸ್ಟೋರೇಜ್ ಒಂದೇ ಲೆಕ್ಕ ಇರ್ತದೆ, ಅದೇ ಅದೇ ಪರ್ಸನ್ ಎಲ್ಲ ಒಂದೇ ಲೆಕ್ಕ ಇರ್ತದೆ ಟೆನ್ ಡೇಸ್.
ಹಡಗು ಹಡಗು ಯಾವ ರೀತಿ ತಯಾರು ಮಾಡ್ತಾರೆ ಅಂತ ನೋಡಕ್ ಹೋಗ್ತಾ ಇದೀನಿ, ಬನ್ನಿ ಸಂತೋಷ್ ಅವ್ರು ಕರ್ಕೊಂಡು ಹೋಗಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಡೀ ಮಲ್ಪೆ ಬಂದರೆ ಕಾಣಿಸ್ತಾ ಇದೆಯಲ್ಲ.
ಇಲ್ಲ, ಮಲ್ಪೆ ಮೇಯ್ನ್ ಬಂದರೆ ಆ ಸೈಡ್ ಉಂಟು.
ಓಕೆ
ಇದು ಇದೆಲ್ಲ ಲ್ಯಾಂಡಿಂಗ್ ಆಗೋದೆಲ್ಲ ಜಾಸ್ತಿ ಇಲ್ಲಿ.
ಓಕೆ,
ಮೀನೆಲ್ಲ ಖಾಲಿ ಮಾಡಿ ಬಂದು ಇಲ್ಲಿ ಲ್ಯಾಂಡ್ ಆಗ್ತದೆ.
ಇಲ್ಲಿ Boat ಬಂದಿದೆಯಲ್ಲ.
ಅದೇ ಡ್ರೆಸ್ಸಿಂಗ್ ಆಗ್ತಾ ಉಂಟು. ಈ ಕೆಸರು ಉಂಟಲ್ಲ, ಅದು ನಮಗೆ ಅಲ್ಲಿ ಬೋಟಲ್ಲಿ ಅದು ಕೆಸರು ಹೊರಗೆ ಆಗ್ತಾ ಉಂಟು.
ಹಾಂ, ಓ ಆ ರೀತಿಯಾಗಿ. ಓಕೆ, ರೆಗ್ಯುಲರ್ ಆಗಿ ಇರುತ್ತೆ ಅದು.
ಇಲ್ಲ ಇಲ್ಲ, ಅದೊಂದು ವರ್ಷಕ್ಕೆ ಒಂದ್ಸಲ ಹೀಗೆಲ್ಲ ಮಾಡೋದು.
ಇವಾಗ ನಾವು ಹಡಗನ್ನ ತಗೊಂಡಾಗ ನೀವು ಹೇಳಿದ್ರೆ ಕೆಳಗಡೆ ಫುಲ್ಲು ಸ್ಪೇರ್ ಪಾರ್ಟ್ಸ್ ಎಲ್ಲ ಕಂಪ್ಲೀಟಾಗಿ ಕಬ್ಬಿಣದ್ದು.
ಹೌದು,
ಎಷ್ಟಡಿ ಗ್ಯಾಪ್ ಬಿಡ್ತೀರಾ ಇಲ್ಲಿಂದ ಇಲ್ಲಿಗೆ? ಏನು ಕೆಳಗಡೆಯಿಂದ ಮೇಲ್ಗಡೆ ಮರದ್ದವರ್ಗು?
ಇದೊಂದು ಸಾಧಾರಣ ಒಂದು ಹದಿನೈದು ಫೀಟ್ ಹೈಟ್ ಉಂಟು, ಮೇಲಿಂದ ಕೆಳಗೆ ಹದಿನೈದು ಫೀಟ್ ಗ್ಯಾಪ್ ಉಂಟು.
ಹ್ಞೂ ಓಕೆ.
ಯಾವುದು ಇಲ್ಲಿ ಹಿಂದ್ಗಡೆ, ಇಲ್ಲಿ ಇಂಜಿನ್ ಸೈಡಲ್ಲಿ ಈ ಸೈಡ್ ಉಂಟು.
ಹ್ಞೂ
ಇಲ್ಲಿ ಸ್ಟೋರ್ ಇದೆ.
ಅದೇ ಫಿ ಮೀನೆಲ್ಲ ಇಡ್ತೀವಲ್ಲ.
ಇಲ್ಲಿ ಹೌದು, ಇಲ್ಲಿಂದ ಅಲ್ಲಿವರೆಗೆ ಉಂಟು, ಅಲ್ಲಿ ಕ್ಯಾಬಿನ್ ಹತ್ತಿರವರೆಗೆ ಉಂಟು.
ಓಕೆ.
ಇಲ್ಲಿ ಐಸೆಲ್ಲ ಫ ಇಲ್ಲಿ ಫ್ರಂಟಲ್ಲಿ ಹಾಕಿ ಅಲ್ಲಿ ಹಿಂದ್ಗಡೆ ಮೀನು ಹಾಕ್ತಾ ಹಾಕ್ತಾ ಸ್ಟೋರ್ ಮಾಡ್ತಾ ಮಾಡ್ತಾ ಬರ್ತಾರೆ.
ಓ ಹಾಂ ಹಾಂ, ಎಷ್ಟು ಸ್ಟೋರೇಜ್ ಕೊಡ್ತೀರಾ ಹಾಗಾದರೆ?
ಇದು ಸಾಧಾರಣ ಒಂದು ಅಲ್ಲಿವರೆಗೆ ಒಂದು ಹತ್ತು ಹತ್ತು ಹನ್ನೆರಡು ಪಾರ್ಟೇಷನ್ ಉಂಟು ಇದರಲ್ಲಿ.
ಓಕೆ.
ಆ ಪಾರ್ಟ್ ದೊಡ್ಡ ದೊಡ್ಡ ಪಾರ್ಟೇಷನ್, ಒಂದೊಂದರಲ್ಲಿ ಒಂದೊಂದು ಮೂರು ಟನ್ ಎರಡು ಟನ್ ಎಲ್ಲ ಟೋಟಲ್ ಒಂದು ಹದಿನೈದು ಇಪ್ಪತ್ತು ಟನ್ ಕೆಪಾಸಿಟಿ ಉಂಟು ಒಳಗೆ ಮೀನು ಸ್ಟೋರ್ ಮಾಡುವುದು.
ಹ್ಞೂ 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 ಓಕೆ, ಅಂದರೆ ಇವಾಗ ಅದನ್ನ ರೆಡಿ ಮಾಡಲಿಕ್ಕೆ ಎಷ್ಟು ದಿನ ಬೇಕಾದ್ರೆ ಕಬ್ಬಣದ್ದನ್ನೇ?
ಅದು ಟೋಟಲ್ ಒಂದು ಮೂರು ನಾಲ್ಕು ತಿಂಗಳು ಬೋಟ್ ಮಾಡಲಿಕ್ಕೆ. ಅದರಲ್ಲಿ ಆಗ್ತಾ ಇರ್ತದೆ ಆಟೋಮೆಟಿಕ್, ಅವರದ್ದು ಅವರದ್ದು ವರ್ಕ್ ಆಗ್ತಾ ಉಂಟು, ಹೊರಗೆ ಒಳಗಿಂದೆಲ್ಲ ಕೆಲಸ ಮಾಡ್ತಾ ಇರ್ತಾರೆ.
ಹಾಂ ಹಾಂ ಹಾಂ
ಫುಲ್ ಇಂಜಿನ್ ಎಲ್ಲ ಫಿಟ್ಟಿಂಗ್ ಮಾಡಲಿಕ್ಕೆ ಇದೆಲ್ಲ ಇದು ಪೊಸಿಷನ್ಗೆ ತರಲಿಕ್ಕೆ ಸೇಫ್ಗೆಲ್ಲ ತರುವಾಗ ಕಂಪ್ಲೀಟ್ ಮೂರು ನಾಲ್ಕು ತಿಂಗಳು ಬೇಕು.
ನಾಲ್ಕು ತಿಂಗಳು ಬೇಕು ಒಂದು ಹಡಗನ್ನ ತಯಾರು ಮಾಡೋದು. ಎಷ್ಟು ಜನ ಕೆಲಸ ಮಾಡ್ಬೇಕಾಗಾದ್ರೆ ಒಂದು ಹಡಗನ್ನ ತಯಾರು ಮಾಡೋದಕ್ಕೆ ನಾಲ್ಕು ತಿಂಗಳಲ್ಲಿ ಎಷ್ಟು?
ಯಾವುದು ಒಂದು ಇದರಲ್ಲಿ ಸಾಧಾರಣ ಒಂದು ಅದರಲ್ಲಿ ಪೇಂಟರ್ ಬೇರೆ ಇರ್ತಾರೆ, ಅದರಲ್ಲಿ ಇದು ಕಾರ್ಪೆಂಟರ್ ಬೇರೆ ಇರ್ತಾರೆ, ವೆಲ್ಡರ್ನವ್ರು ಬೇರೆ ಇರ್ತಾರೆ.
ಹಾಂ ಹ್ಞೂ ಹ್ಞೂ
ಆ ಇದರಲ್ಲಿ ಒಂದು ಸಾಧಾರಣ ಒಂದು ಮೂವತ್ತು ನಲ್ವತ್ತು ನಲ್ವತ್ತು ಜನ ವರ್ಕ್ ಮಾಡ್ತಾ ಇರ್ತಾರೆ ಇರ್ತದೆ.
ಕಂಟಿನ್ಯೂಸ್ ಆಗಿ. ಓಕೆ, ಇವಾಗ ಮೇಲೆ ನೋಡ್ತಾ ಇದ್ದೀವಲ್ಲ, ಇದೆಲ್ಲ ಯಾವ ಮೆಟೀರಿಯಲ್?
ಇದು ಫೈಬರ್ ಹಾಕಿದ್ದು, ವುಡ್ಡಿಗೆ ಫೈಬರ್ ಹಾಕಿದ್ದು, ವುಡ್ ವುಡ್ಡಿನ ಮೇಲೆ ಫೈಬರ್
ವುಡ್ ಮೇಲೆ ಫೈ ಫೈಬರ್. ಎಷ್ಟು ಬೇಕಾಗುತ್ತೆ ಸರ್ ವುಡ್ ಎಲ್ಲ?
ವುಡ್ಡೆಲ್ಲ ಅದು ಹೇಳಲಿಕ್ಕೆ ಆಗೋದಿಲ್ಲ ಜಾಸ್ತಿ, ಅವ್ರು ಟೋಟಲಿ ತರೋದಲ್ವ.
ಹಾಂ ಹಾಂ
ಅವರು ಎಲ್ಲ ಎರಡು ಮೂರು ಬೋಟ್ ಇಟ್ಟರೆ ಟೋಟಲ್ ತರ್ತಾರೆ. ಅದರಲ್ಲಿ ಎಷ್ಟು ಹೋಗ್ತದೆ ಎಷ್ಟಾದರೂ ಒಂದು ಅದು ಸೇಫ್ಟಿ ಲೆಕ್ಕ ಅಲ್ಲ ಅದೆಲ್ಲ.
ಓಕೆ. ಹಾಂ ಹಾಂ ಹಾಂ
ಅದು ಅದು ಕಾ ಅದೆಲ್ಲ ಕಾರ್ಪೆಂಟರ್ನೆಲ್ಲ ಲೆಕ್ಕದಲ್ಲಿ.
ಅಲ್ಲ, ವುಡ್ ಹಾಕಾದ್ಮೇಲೆ ನೆಕ್ಸ್ಟ್ ನೀವು ಪೇಂಟಿಂಗ್ ಮಾಡ್ತೀರಾ?
ಪೇಂಟಿಂಗ್ ಆ್ಯಕ್ಚುಲಿ ಪೇಂಟ್ ಇಲ್ಲದ್ರೆ ಅದು ಪುನಃ ಚಿ ಇದು ಚಿಪ್ಪೆಲ್ಲ ಇಡ್ತದೆ. ಮತ್ತು ಇದು ಕಬ್ಬಿಣ ಅಲ್ವಾ, ಅದು ಪುನಃ ಇದು ಅದು ಕಬ್ಬಿಣದ ಇದು ಇರ್ತದೆ, ತುಕ್ಕು ಇರ್ತದೆ.
ಹಾಂ, ತುಕ್ಕಿಡಿಯುತ್ತೆ. ಈ ಮರದ್ದಾದ್ರೆ?
ಮರದ ಮರದ್ದು ಕೂಡ ಹಾಗೆ, ಮರದ ಕೂಡ ಪೇಂಟ್ ಮಾಡ್ತೇವೆ, ಮರದ ಕೂಡ ಪೇಂಟ್ ಮಾಡ್ತೇವೆ.
ಓಕೆ.
ಮತ್ತು ಇದೆಲ್ಲ ನಮ್ಮದು ಕಲರ್ ಕೋಡು, ಅದು ಸ್ಟೇಟ್ ಗೌರ್ಮೆಂಟದ್ದು, ಕರ್ನಾಟಕ ಸ್ಟೇಟ್ ಈ ಇದೇ ಕಲರ್ ಮಾಡಬೇಕು.
ಹ್ಞೂ, ಯಾವ ಕಲರು?
ರೆಡ್ ಅದು ಕಲರ್ ಉಂಟಲ್ಲ, ರೆಡ್ ಬ್ಲ್ಯಾಕ್ ಅದು ಅದು.
ಅಲ್ಲಿ ನೋಡ್ತಾ ಇದ್ದೀವಲ್ಲ ರೆಡ್ ಕಲರ್.
ಮತ್ತು ಕೇರಳ ಬೋಟಿಗೆ ಗ್ರೀನ್ ಕಲರ್ ಉಂಟು.
ಹಾಂ ಹಾಂ, ಕೇರಳ ಆಟೋ ಇಲ್ಲೂ ರೆಡಿ ಆಗುತ್ತೆ.
ಇಲ್ಲ, ಅಲ್ಲಿ ಬಂದರೆ ನಮ್ಗೆ ಬಾರ್ಡ್ರ್ ಪಾಸ್ ಮಾಡುವಾಗೆಲ್ಲ ಆಚೆ ಅದಕ್ಕೆ ಮಹಾರಾಷ್ಟ್ರದ ಕಲರ್ ಕಲರ್ ಕೋಡ್ ಬೇರೆ, ನಮ್ಮದೆಲ್ಲ ಕಲರ್ ಕೋಡ್ ಬೇರೆ, ಹಾಗೆ ಉಂಟು.
ರಿಪೇರಿ. ಹಾಂ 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 ಹಾಂ, ಒಂದೊಂದು ರಾಜ್ಯಕ್ಕೂ ಒಂದೊಂದು ಕಲರ್.
ಅದು ಒಂದೊಂದು ಕಲರ್ ಕೋಡ್ ಉಂಟು. ಇಲ್ಲ ಆ ಬೋಟ್ ಈಚೆ ಈಚೆ ಪಾಸ್ ಆದರೆ ನಮ್ಗೆ ಗೊತ್ತಾಗಿಲ್ಲ, ಕಷ್ಟ.
ಹಾಂ ಹಾಂ ಹಾಂ
ಎಲ್ಲ ಒಟ್ಟಾದರೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಗೊತ್ತಾಗಲ್ಲ.
ಅಂತ ಗೊತ್ತಾಗಲ್ಲ. ಹಾಗಾಗಿ ಒಂದೊಂದು ರಾಜ್ಯಕ್ಕೂ ಒಂದೊಂದು ಕೊಟ್ಟಿದ್ದಾರೆ.
ಒಂದೊಂದು ಕಲರ್ ಕಲರ್
ಒಂದು ಹಡಗಿಗೆ ಕೆ ಜಿ ಬೇಕಾಗುತ್ತೆ.
ಅದು ಪೇಂಟರ್ ಅವ್ರು ಕೆಲವರು ಎರಡೆರಡು ಕೋಟ್ ಕೊಡ್ತಾರೆ, ಕೆಲವರು ಸಿಂಗಲ್ ಕೋಟ್ ಕೊಡ್ತಾರೆ, ಹಾಗೆಲ್ಲ ಉಂಟು.
ಹಾಂ ಹಾಂ, ಅಂದಾಜು ಅಂದಾಜು ಎಷ್ಟು?
ಅಂದಾಜು ಅಂದರೆ ಪೇಂಟರ್ ನೂರೈವತ್ತು ಲೀಟ್ರ್
ಹತ್ತು ಲೀಟ್ರು ಐದು ಲೀಟ್ರು ಏನು ಆಗೋದೇ ಇಲ್ಲ.
ಅದಿಲ್ಲ, ನೂರೈವತ್ತು ಲೀಟ್ರ್ ಈಗ ಪೇಂಟರ್ ಅವರೇ ನೂರೈವತ್ತು ಲೀಟ್ರ್ ಮಿನಿಮಮ್.
ಹಾಂ ಹಾಂ, ಎಷ್ಟು ದಿನ ಬೇಕಾಗುತ್ತೆ ಪೇಂಟ್ ಮಾಡೋದಕ್ಕೆ?
ಅದೊಂದು ಎರಡು ಮೂರು ದಿವಸ ಅಷ್ಟೇ ಅಷ್ಟೇ ಪೇಂಟ್ ಅಷ್ಟೇ.
ಎರಡು ಮೂರು ದಿನದಲ್ಲಿ ಎಲ್ಲ ಪೇಂಟ್ ಮಾಡಿಬಿಡ್ತೀರ?
ಅದು ಇದೆಲ್ಲ ಗ್ರೈಂಡಿಂಗಲ್ಲಿ ಇರ್ತದಲ್ಲ ಕಬ್ಬಿಣ ಬೋಟಿಗೆ, ಅವರೆಲ್ಲ ಗ್ರೈಂಡ್ ಇಟ್ಟು ಇದು ಮಾಡಿ ಅದಕ್ಕೆ ಲಪ್ಪೆಲ್ಲ ಹಾಕ್ಲಿಕ್ಕೆ ಉಂಟು.
ಹಾಂ
ಅದು ಹಾಕಿದ ಮೇಲೆ ಪೇಂಟ್ ಇದು ಶೈನಿಂಗ್ ಬರೋದಿಲ್ಲ, ಫಿನಿಶಿಂಗ್ ಬರಬೇಕಲ್ಲ, ಅದೆಲ್ಲ ಅವ್ರು ಮಾಡ್ತಾರೆ.
ಹಾಂ, ಓಕೆ. ಇವಾಗ ನಾವು ಕಬ್ಬಣ ಓಕೆ, ನೀರಲ್ಲಿ ತುಕ್ಕಿಡಿಯುತ್ತೆ ಅದು ಓಕೆ. ಮರ ಸ್ವಲ್ಪ ನೆನೆದ್ರು ಕೂಡ ಹಿಗ್ಗುತ್ತೆ, ಎಲ್ಲ ಮಾಡುತ್ತೆ. ಇದು ಹೆಂಗೆ ಮೇಂಟೈನ್ ಮಾಡೋದು ಮರದ್ದೆಲ್ಲ?
ಮರದ್ದು ಕೂಡ ಹಾಗೆ, ಮರದ್ದು ಹೇಗೆ ಮರದ್ದು ಕೂಡ ಇದು ನಾವು ಕಬ್ಬಿಣದ ಹೇಗೆ ಮೇಂಟೆನೆನ್ಸ್ ಮಾಡಿದ್ರೆ ಹಾಗೆ ಮರದ್ದು ಕೂಡ ಮೇಂಟೆನೆನ್ಸ್ ಮಾಡಲೇಬೇಕು. ಅದು ಡೈಲಿ ನೋಡ್ತಾ ಇರಬೇಕು. ಅದು ಸ್ವಲ್ಪ ರಿಸ್ಕ್, ಯಾವುದು ಎಲ್ಲಿ ಹೆದರಿಕೆ ಆಗ್ತದೆ.
ಹ್ಮ್
ಇದರಲ್ಲಿ ಸ್ವಲ್ಪ ಹೆದರಿಕೆ ಏನಿಲ್ಲ, ತಾಗಿದ್ರೆ ಏನಾಗೋದಿಲ್ಲ.
ಹಾಂ,
ಅದೇ ತಾಗಿದರೆ ಅಲ್ಲಿ ಹೊಟ್ಟೆಯಾಗಿ ಪುನಃ ಅಲ್ಲ, ಎಲ್ಲಿಯಾದ್ರೂ ಈ ಬೋಟಿಗೆ ತಾಗಿದರೆ ಹೊಟ್ಟೆ ಆಗಿದ್ರೆ ಅದು ಡೇಂಜರ್, ಅದು ಪುನಃ ರಿಪೇರ್ ಮಾಡ್ತಾ ಇರಬೇಕು ಕಾರ್ಪೆಂಟರ್.
ಕಬ್ಬಿಣ. ಓಕೆ ಓಕೆ,
ಇದಾದರೆ ಏನಾಗೋದಿಲ್ಲ, ಸ್ವಲ್ಪ ಧೈರ್ಯ. ಎಲ್ಲಿ ಫಿಶಿಂಗ್ ರಫ್ ಫಿಶಿಂಗ್ ಹೋದರೂ ಕೂಡ ಇದು ಕಬ್ಬಿಣ ಬೋಟಲ್ಲಿ ಯಾವುದು ಇನ್ಸಿಡೆಂಟ್ ಆದರೂ ಒಮ್ಮೆ ಒಂದು ಧೈರ್ಯದ ಹಾಗೆ.
ಏನೂ ಆಗಲ್ಲ. ಹ್ಮ್ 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 ಹ್ಮ್
ಅದರಲ್ಲಿ ಸ್ವಲ್ಪ ರಫ್ಗೆಲ್ಲ ಹೋಗುವ ಸ್ವಲ್ಪ ಹಿಂದೆ ಮುಂದೆ ನೋಡ್ತೇವೆ, ಬೋಟ್ ಮರದಲ್ವ ಅಂತ.
ಓಕೆ. ಇದುವರೆಗೂ ಎಷ್ಟು ಹಡಗನ್ನ ನೀವು ತಯಾರು ಮಾಡಿದ್ದೀರಾ, ಎಷ್ಟು ರಿಪೇರಿ ಮಾಡಿದ್ದೀರಾ, ಏನಾದ್ರು ಕೌಂಟ್ ಮಾಡಿದ್ದೀರಾ? ಹಾಂ.
ಹಡಗೆ ಇಲ್ಲೊಂದು ಸಾಧಾರಣ ಒಂದು ಐನೂರು ಮೇಲೆ ಇದು ಮಾಡಿದೆ ರಿಪೇರಿ, ಎರಡು ಬರ್ತಾ ಉಂಟು ಹೋಗ್ತಾ ಉಂಟು ಡೈಲಿ.
ಹ್ಮ್, ಎಷ್ಟು ವರ್ಷದಲ್ಲಿ?
ಒಂದು ಟೋಟಲ್ ಒಂದು ಎರಡು ಮೂರು ಎರಡು ವರ್ಷದಲ್ಲಿ ಅಷ್ಟೇ.
ಎರಡು ವರ್ಷದಲ್ಲಿ ಐನೂರು ಹಡಗುಗಳನ್ನ ರಿಪೇರಿ ಮಾಡಿ.
ಐನೂರು ಅಂದ ಒಂದು ಐನೂರು ಒಟ್ಟು ಐನೂರು ಆಯಿತು, ಮೇಲೆ ಕೆಳಗೆ ಸರ್ವಿಸ್ ಆಗ್ತಾ ಉಂಟಲ್ಲ ಡೈಲಿಗೆ.
ಹಾಂ,
ಇವತ್ತು ಬರ್ತದೆ ನಾಳೆ ಇಳಿತದೆ, ಇವತ್ತು ಬರ್ತದೆ ನಾಳೆ ಇಳಿತದೆ, ಹಾಗೆ.
ಓಕೆ. ಅಂದ್ರೆ ರೆಡಿ ಮಾಡೋರ್ಗೆ ನೀವು ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀರಾ?
ಅದೆಲ್ಲ ಎಕ್ಸ್ಪೀರಿಯನ್ಸ್ ಇದ್ದವರೇ ಇರುವುದು ಇಲ್ಲಿ, ಎಕ್ಸ್ಪೀರಿಯನ್ಸ್ ಇಲ್ಲದವರು ಯಾರು ಇರುವುದಿಲ್ಲ.
ಓಕೆ. ಹಾಂ ಹಾಂ ಹಾ, ಹಂಗಾಗಿ ಇದೇನಿದು ಎಂತ ಬಲೆಗಳೆಲ್ಲ ಇದೆಯಲ್ಲ?
ಇದು ಎಲ್ಲ ಟಫ್ ಅಲ್ವಾ? ಇದು ಇದು ಬಲೆ ಬೇಕು, ಅದು ಕ್ಲಿಯರ್ ಕ್ಲೀನ್ ಮಾಡೋದಕ್ಕೆ ಬಲೆ ಸ್ವಲ್ಪ ಮೇಲೆ ಇಟ್ಟಿದ್ದಾರೆ.
ಹಾ ಹಾ, ಕೆಳಗಡೆ ಇರೋ ಬಲೆನ ಕ್ಲೀನ್ ಮಾಡಿದ್ರಿ.
ಮತ್ತೆ ಹೌದು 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 ಸರಿ.
ದೊಡ್ಡ ದೊಡ್ಡ ಹಗ್ಗಗಳೆಲ್ಲ ಇದೆಯಲ್ಲ ಸರ್?
ಅದು ಅದು ಇದಕ್ಕೆ ಸೈಡ್ ಹಾಕಲಿಕ್ಕೆ ತಾ
ಓಕೆ, ಅದ್ರ ಜೊತೆಗೆ ಇಲ್ಲಿ ಮಾಡಿದ್ರಲ್ಲ ಈ ಫಿನಿಶಿಂಗ್ ಎಲ್ಲ.
ಇನ್ನು ಫಿನಿಶಿಂಗ್ ಮಾಡ್ತಾರೆ ಅದು ದಂಡೆಯಲ್ಲಿ.
ಓಕೆ,
ಇದು ಆ್ಯಕ್ಚುಲಿ ಇನ್ನು ಇದಕ್ಕೆ ಬೋಟ್ ತಾಗುದಕ್ಕೆ ಕಟ್ಟುದು, ಅಲ್ಲಿ ಹೋಗಿ ಕಟ್ಟಿದಿರಲ್ಲ ಹಗ್ಗ ಉದ್ದದ್ದು,
ಹಾಂ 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 ಕರೆಕ್ಟ್ ಕರೆಕ್ಟ್.
ಅದಕ್ಕೆ ಬೋಟಲ್ಲಿ ಹಾಂ ಇಲ್ಲ ಸ್ಕ್ರ್ಯಾಚಸ್ ಆಗ್ತಾ ಇರ್ತಲ್ಲ.
ಪಕ್ಕದಿಂದ ಪಕ್ಕದಕ್ಕೆ ತಾಗಿ. ಓಕೆ, ಈ ರೀತಿ ರಿಪೇರಿ ಅಲ್ವಾ ನೀವು ಹೇಳ್ತಾ ಇರೋದು?
ಹೌದೌದು, ಅದು ಅವು ಮಾಡ್ತಾರೆ ರಿಪೇರಿ.
ಇದು ಹೋಗಿದೆ ಮರ ಎಲ್ಲ. ಓಕೆ, ಅಂದಾಜು ಎಷ್ಟು ವರ್ಷ ಬರ್ಬೋದು ಸರ್ ಇದು ಮರಗಳೆಲ್ಲ ರಿಪೇರಿ ಬರ್ದಂಗೆ? ಒಂದು ಹಡಗು ತಗೊಂಡ್ರೆ ರಿಪೇರಿ ಬರ್ದಂಗೆನೆ ಎಷ್ಟು ದಿನ ಮಾಡ್ಬೋದು?
ಅದು ಮೇಂಟೆನೆನ್ಸ್ ಮೇಲೆ ಇರುವುದು.
ಹಾಂ, ಏನಿಲ್ಲ ಅಂದ್ರೂ ರಿಪೇರಿಗೆ ಬಂದೇ ಬರುತ್ತೆ.
ಅದೇ ನಾ ರಿಪೇರಿ ಬರ್ತದೆ, ನಾವಿದ್ರೆ ಹಿಂದೆ ಇರಬೇಕು, ನಾವಿದ್ರೆ ಮಾತ್ರ, ನಾವಿಲ್ಲದೆ ಎಲ್ಲೆಲ್ಲಿ ಹೋದರೆ ಬಾರಿ ತುಂಬ ಕಷ್ಟ.
ಮತ್ತೆ ಇನ್ನೊಂದು ಅಂತ ಹೇಳಿದ್ರೆ ಇಲ್ಲೆಲ್ಲ ಸಿಂಟೆಕ್ಸ್ ಎಲ್ಲ ಇಟ್ಟಿದ್ದೀರಾ ಅಂದ್ರೆ ಡಿಪೆಂಡ್ ಅಪಾನ್ ನೀವೆಲ್ಲ ರೆಡಿ ಮಾಡ್ಕೊಡ್ತೀರಾ ಕಂಪ್ಲೀಟ್ ಸೆಟ್.
ಹೌದು ಹೌದು ಹಾಂ
ಇವಾಗ ಫಾರ್ ಎಕ್ಸಾಮ್ ಇವಾಗ ಕಂಪ್ಲೀಟ್ ನಾವೊಂದು ಮನೇನ ಹೆಂಗೆ ಕಾಂಟ್ರಾಕ್ಟರಿಗೆ ಕೊಡ್ತೀವಿ, ಮನೆ ಕಟ್ಟಿ ಎಲ್ಲ ಕೊಡೋದಕ್ಕೆ, ಅದೇ ರೀತಿಯಾಗಿ ನಿಮಗೆ ಅಡ್ಗದ ಸೆಟ್ ಎಲ್ಲ ಮಾಡೋದು ಪ್ಯಾಕೇಜ್ ತರ.
ಹಾಂ ಎಲ್ಲ ಸೆಟ್ ಸೆಟ್ ಎಲ್ಲ ಇದು. ಹೌದು, ಇದು ಸ್ಟೇರಿಂಗಲ್ಲಿ ಇಲ್ಲಿ.